ಕೆಆರ್ಪುರಂ ಸಂತೆ ಸುಂಕ ವಸೂಲಾತಿಯಲ್ಲಿ ಪ್ರತಿ ತಿಂಗಳು ಸರಿಸುಮಾರು 20 ಲಕ್ಷದಷ್ಟು ಅವ್ಯವಹಾರ ಆಗುತ್ತಿರುವ ಬಗ್ಗೆ ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ. ಕೆಆರ್ಪುರಂನ ಇತಿಹಾಸ ಪ್ರಸಿದ್ಧ ಸಂತೆಯಲ್ಲಿ ಈಗಾಗಲೇ 1.14 ಗುಂಟೆ ಪ್ರದೇಶಕ್ಕೆ ಸುಂಕ ವಸೂಲಾತಿ ಟೆಂಡರ್ ಕರೆಯಲಾಗಿದೆ. ಪ್ರತಿ ತಿಂಗಳು 9,81,700 ರೂಪಾಯಿ ಎಂದು ಟೆಂಡರ್ ನಿಗದಿಪಡಿಸಲಾಗಿದೆ. ಆದರೆ ಟೆಂಡರ್ನ 1.14 ಗುಂಟೆಗೆ ಸೀಮಿತ ಇದ್ದರೂ ಅದಕ್ಕಿಂತ ಸರಿಸುಮಾರು 4 ಹೆಚ್ಚುವರಿ ಪ್ರದೇಶಗಳಲ್ಲಿ ಅಕ್ರಮವಾಗಿ ಸುಂಕ ವಸೂಲಾತಿ ನಡೆಯುತ್ತಿದೆ. ಈ ರೀತಿ ವಸೂಲಿಯಾದ ಅಕ್ರಮ ಹಣವನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಹಾಗೂ ಅಧಿಕಾರಿಗಳು, ಟೆಂಡರ್ದಾರರು ಹಂಚಿಕೊಳ್ಳುತ್ತಿದ್ದಾರೆ. ಸರ್ಕಾರದ ಹಣ ದುರುಪಯೋಗವಾಗುತ್ತಿದೆ. ಸದರಿ ಅಕ್ರಮದ ಬಗ್ಗೆ ಸರಣಿ ಹೋರಾಟಗಳನ್ನು ಮಾಡಲು ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟ ಸಿದ್ಧವಾಗಿದೆ. ಕೆಆರ್ಪುರಂನ ಸಂತೆಯಿಂದ ಗೋಣಿಚೀಲ ಧರಿಸಿ ಕಾಲುನಡಿಗೆ ಮೂಲಕ ಸದರಿ ಪ್ರದೇಶಕ್ಕೆ ಕೆಆರ್ಪುರಂ ಸಂತೆಯಿಂದ ಕಾಲುನಡಿಗೆ ಮೂಲಕ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು ಎಂದು ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟದ ಅಧ್ಯಕ್ಷರಾದ ಎಲೆ ಶ್ರೀನಿವಾಸ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಸರ್ ಬನ್ನಿ ಈ ಕಡೆ, ಒಂದು ನಿಮಿಷ, ಈ ಕಡೆ ಬನ್ನಿ, ಬನ್ನಿ, ಹಿಂದ್ಗಡೆ ಬನ್ನಿ. ಹಾಂ ಸರ್, ಹೇಳಿ.
ನನ್ನ ಹೆಸರು ಎಲೆ ಶ್ರೀನಿವಾಸ್ ಅಂತ, ಕೆಆರ್ಪುರಂ ಮಾರ್ಕೆಟ್ನ ಅಧ್ಯಕ್ಷ ನಾನು. ಒಂದು ಟೆಂಡರ್ ಆಗುತ್ತೆ, ಸೆಪ್ಟೆಂಬರಲ್ಲಿ ಒಂದು ಟೆಂಡರ್ ಆಗುತ್ತೆ. ಸೆಪ್ಟೆಂಬರಲ್ಲಿ ಟೆಂಡರ್ ಆದಾಗ 1 ಎಕರೆ 14 ಕುಂಟೆಗೆ ಮಾತ್ರ ಟೆಂಡರ್ ಆಗುತ್ತೆ. ಆದರೆ BBMP ಅವರು ಗುತ್ತಿಗೆದಾರರೊಂದಿಗೆ ಸೇರಿ 1 ಎಕರೆ 14 ಕುಂಟೆ ಅಲ್ದಿರ ಮಿಕ್ಕಿದ್ದೆಲ್ಲದಕ್ಕೂ ವಸೂಲಿ ಮಾಡ್ತಾ ಇರ್ತಾರೆ. ಸಂತೆ ಅಲ್ದಿರ 1 ಕಿಲೋಮೀಟರ್ ಆಚೆನೂ ಮಾಡ್ತಾ ಇರ್ತಾರೆ. ನಾವು ಅನೇಕ ಕಂಪ್ಲೇಂಟ್ಗಳು ಪೊಲೀಸ್ ಇಲಾಖೆಗೂ ಕೊಡ್ತೀವಿ, BBMP ಅವ್ರಿಗೂ ಕೊಡ್ತೀವಿ. ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಳ್ಳೋದಿಲ್ಲ. ನಿರಂತರವಾಗಿ 3-4 ತಿಂಗಳು BBMP ಮುಂದೆ ಅಲ್ಲಿ ಇಲ್ಲಿ ಹೋರಾಟ ಮಾಡಾದ್ಮೇಲೆ ಹೊಸದಾದ ಒಂದು ಟೆಂಡರ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೊಸದಾಗಿ ಒಂದು ಟೆಂಡರ್ ಇವಾಗ ಮಾಡಿದ್ದಾರೆ. ಹಿಂದೆ ಏನೋ ಅವ್ರು ಟೆಂಡರ್ ಮಾಡ್ತಾ ಇದ್ರು, 11 ರೂಪಾಯಿಗೆ ಟೆಂಡರ್ ಮಾಡಿದ್ದಾರೆ. ಇವಾಗ ಹೊಸದಾಗಿ 25 ರೂಪಾಯಿಗೆ ಮಾಡಿದ್ದಾರೆ. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಗುತ್ತಿಗೆದಾರರು ಅಲ್ಲಿ ಆಫೀಸರ್ಸ್ಗೆಲ್ಲ ಯಾವ ಯಾವ ಇಲಾಖೆಗೆ ಹಂಚಿಕೆ ಮಾಡ್ತಾ ಇದ್ದಾರೆ ದುಡ್ಡು ಗೊತ್ತಿಲ್ಲ.
ಯಾವ್ಯಾವ ಆಫೀಸರು?
ಅಲ್ಲಿ BBMPನಲ್ಲಿ AW ಅವರೇ ಮೇಯ್ನು, ಅವರಿಂದ ಎಲ್ಲರಿಗೂ ಹಂಚಿಕೆ ಆಗ್ತಾ ಇರೋದು. ಸುಮಾರು 27 ಲಕ್ಷ ರೂಪಾಯಿ ಲಾಭ ಬರಬೇಕಾಗಿರೋದು BBMPಗೆ. 6 ತಿಂಗಳಿಂದ 1.5 ಕೋಟಿ, 1.5 ಕೋಟಿ ಯಾರೋ ಗುತ್ತಿಗೆದಾರರು ವಸೂಲಿ ಮಾಡಿಬಿಟ್ಟು ಯಾರ್ಯಾರಿಗೂ ಹಂಚ್ತಾರೆ ಅನ್ನೋದಾದ್ರೆ ಯಾವ ಇಲಾಖೆಯವರು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮತ್ತೆ ಏನಕ್ಕೆ ಬೇಕು ಸಂಘಟನೆ, ಏನಕ್ಕೆ ಬೇಕು ಜನ, ಏನಕ್ಕೆ ಬೇಕಲ್ಲಿ? ಮತ್ತೆ ಇವಾಗ ಟೆಂಡರ್ ಮಾಡಿರೋದು 25 ರೂಪಾಯಿ ಯಾರೂ ತಗೊಳ್ಳೋದಿಲ್ಲ. ಮತ್ತೆ ಹೊಸ ಟೆಂಡರ್ ಮಾಡಿ ಅಂದ್ರೆ ಅದಕ್ಕೊಂದು 3 ತಿಂಗಳು ಟೈಮ್ ತಗೊಂತೀರಾ. ಯಾರನ್ನ ಮಾಡ್ಬೇಕಂತ ಯಾರ ಉದ್ದೇಶ ಇಲ್ಲೇನು ಗೊತ್ತಾ? ಮೇಯ್ನು ನೀವು ಭ್ರಷ್ಟಾಚಾರ ಮಾಡ್ಬೇಕಾಗಿದ್ರೆ ಭ್ರಷ್ಟಾಚಾರಕ್ಕೆ ಜಾತಿ ಎಲ್ಲ ಅಡ್ಡ ಇಲ್ಲ. ಒಂದೊಂದು ಅಧಿಕಾರಿಗೆ ಒಂದೊಂದು ಮಿನಿಸ್ಟ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಜಾತಿ ಲೆಕ್ಕದಲ್ಲಿ. ಆ ಲೆಕ್ಕದಲ್ಲಿ ಮಾಡ್ತಾ ಹೋಗ್ತಾ ಇದ್ರೆ ಇನ್ನೇನ್ ಮಾಡೋಕ್ಕಾಗತ್ತೆ ಹೇಳಿ? ಎಷ್ಟು ರಾಜಾರೋಷವಾಗಿ ಹೇಳ್ತಾರೆ AW ಅವರು ಅಂದ್ರೆ, ನಾನು ಮಾಡೋದಂಗೆ ನಿಮ್ಮ ಕೈನಲ್ಲಿ ಏನಾಗುತ್ತೆ ಮಾಡ್ಕೊ ಹೋಗ್ರಿ ಅಂತಾರೆ. ಅಂದ್ರೆ ಉದ್ದೇಶ ಏನು?
ತಾವು ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಕೊಟ್ರಾ ಹೈಯರ್ ಅಥಾರಿಟಿಗೆ?
ಆ ಕಂಪ್ಲೇಂಟ್ ಪೊಲೀಸ್ ಇಲಾಖೆಗೆ ಒಂದು 20 ಕೊಟ್ಟಿರ್ತೀವಿ, BBMPಗೆ ಒಂದು 50 ಕೊಟ್ಟಿರ್ತೀವಿ.
BB
ಇದುವರೆಗೂ ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಂಡಿರೋದಿಲ್ಲ.
ಶ್ರೀನಿವಾಸ್ ಸರ್, ಇವಾಗ ಏನು ಮಾಡಬೇಕು ಅಂತ ಹೇಳ್ತೀರಾ ನಿಮ್ಮ ಬೇಡಿಕೆ?
ಸರ್, ನಾನು ಇವಾಗ ಹೊಸದಾಗಿ ಟೆಂಡರ್ ಮಾಡ್ತಾ ಇದ್ದೀರಲ್ಲ, ಇವಾಗ ಆಲ್ರೆಡಿ 12 ಲಕ್ಷಕ್ಕೆ ಟೆಂಪ್ರವರಿ ಯಾರ ಕೇಳ್ತಾ ಇದ್ದಾರೆ. BBMPಗೆ ಯಾಕೆ ಕ್ಲಾಸ್ ಮಾಡ್ತೀರಾ? ನೀವ್ ಯಾಕೆ ಅನುಕೂಲ ಮಾಡ್ತೀರಾ? ನಿಮ್ ಜೇಬ್ಗೆ ಯಾಕೆ ಅನುಕೂಲ ಮಾಡ್ತೀರಾ? ಇಲ್ಲಿಗಲ್ ಕಲೆಕ್ಷನ್ಸ್ಗೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಅಧಿಕೃತವಾಗಿ
ಅಧಿಕೃತವಾಗಿ ಇವಾಗ ನೀವು ಟೆಂಡರ್ ಆಗೋವರೆಗೂ ಟೆಂಪ್ರವರಿ ಕೊಡಿ. ಟೆಂಪ್ರವರಿ ಆದ್ರೂ ಕೊಡ್ಲಿಲ್ಲ, 12 ಲಕ್ಷ ಬರುತ್ತಲ್ವಾ BBMPಗೆ ಅಲ್ವಾ ಆದಾಯ? ತಿಂಗಳಿಗೆ 12 ಲಕ್ಷ ಬರುತ್ತಲ್ವಾ? 1 ಕೋಟಿ 44 ಲಕ್ಷ. ನೀವು ಯಾವಾಗಾದ್ರೂ ಟೆಂಡರ್ ಮಾಡ್ಕೊಳ್ಳಿ. ನೀವು ಆ ಟೆಂಡರ್ ಬಿಟ್ಬಿಟ್ಟು ನೀವು ಇವನ ಹತ್ರ ವಸೂಲಿ ಮಾಡ್ಕೊಂಡ್ಬಿಟ್ಟು ಇವನ ಹತ್ರ ತಗೊಳ್ಳೋದು ಎಷ್ಟು ನ್ಯಾಯ ಅನ್ನೋದು.
ಅನಧಿಕೃತವಾಗಿ ವಸೂಲಿ ಮಾಡ್ತಾ ಇದ್ದಾರೆ.
ವಸೂಲಿ ಮಾಡ್ತಾ ಇರೋದು.
ಅದ್ರ ಬದಲು ಅಧಿಕೃತವಾಗಿ BBMP.
ಅಧಿಕೃತವಾಗಿ ಮಾಡಿ. ಅದು ಬೇರೆ, ಅಧಿಕೃತವಾಗಿ ಮಾತ್ರ ಅಲ್ಲ, ರೌಡಿಸಮ್ಮು, ದಬ್ಬಾಳಿಕೆ, ದೌರ್ಜನ್ಯದಿಂದ ಮಾಡ್ತಾ ಇರೋದನ್ನ ನಾವು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಲ್ಲಿ. ನಮ್ಮ ಮೇಲೆ 107 ಹಾಕಿದ್ರೆ ನಾವು ಹೋಗ್ಬಿಟ್ಟು ಕೇಳಂಗಿಲ್ಲ ಅಲ್ಲಿ.
ಇವಾಗ ನಿಮ್ಮ ಮುಂದಿನ ಹೋರಾಟದ ರೂಪುರೇಷೆ ಯಾವ ಥರ?
ಹಾಂ,
ನನ್ನ ಮುಂದಿನ ಹೋರಾಟ ನಾಳೆ ಝೋನಲ್ ಕಮಿಷನರ್ ಹತ್ರ ಹೋಗ್ತೀವಿ, ನಾಳಿದ್ದು BBMP commissioner ಹತ್ರ ಹೋಗ್ತೀವಿ, ಸೋಮವಾರ ಪೊಲೀಸ್ ಕಮಿಷನರ್ ಹತ್ರ ಹೋಗ್ತೀವಿ, ಮಂಗಳವಾರ ಆರಾರೇ ಜನ ಹೋಗ್ತೀವಿ.
ಎಷ್ಟು ಜನ ಸೇರ್ತಾರೆ ಪೂರ್ತಿ?
ಯಾಕಂದ್ರೆ ತುಂಬಾ ಜನಕ್ಕೆ ಅವ್ರಿಗೆ ಅವಕಾಶ ಮಾಡಿ ಪಾದಯಾತ್ರೆ ಮುಖಾಂತರ KR Puram ಸಂತೆಯಿಂದ ಪಾದಯಾತ್ರೆ ಮುಖಾಂತರ ಹೋಗ್ತೀವಿ ನಾವು. ಹೋಗ್ಬಿಟ್ಟು ಎಲ್ರಿಗೂ ಮನವಿಯನ್ನು ಕೊಡ್ತೀವಿ, ಈ ತರ ಆಗ್ತಾ ಇದೆ ಅಂತ. ಆಮೇಲೆ ಏನ್ ಮಾಡ್ಬೇಕನ್ನೋದು 5-6 ಜನ ದಿನ ಆದ್ಮೇಲೆ ಆಮೇಲೆ ಡಿಸೈಡ್ ಮಾಡ್ಬಿಟ್ಟು BBMP ಮುಂದೆ ಕೂತ್ಕೊಳ್ಳೋದ ಎಲ್ಲಿ ಕೂತ್ಕೊಳ್ಳೋದು ಅನ್ನೋದು ಆಮೇಲೆ ಡಿಸೈಡ್ ಮಾಡ್ತೀವಿ.
ಅಲ್ಲ, ಈಗ ನಿಮ್ಮ ಇಶ್ಯೂ ಸರಿ ಇದೆ, ನೀವು ನ್ಯಾಯ ಕೇಳ್ತಾ ಇದ್ದೀರಾ, ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಗಾಗ್ಲಿ ಇನ್ನೊಬ್ರಿಗಾಗ್ಲಿ ನಿಮ್ಮ ಕಡೆ ಯಾರಿಗೇ ಆಗಲಿ, ಅದು ನಿಜ.
Okay okay ಓಕೆ ಸರ್. ಹಾಂ ಸರ್.
ಆದರೆ ಅದರ ಬಗ್ಗೆ ಯಾಕೆ ಇವ್ರು ಚೌಕಾಸಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು?
ಯಾರು ಅಧಿಕಾರಿಗಳು? ಅವ್ರಿಗೆ ಲಾಭ ಬರ್ತಾ ಇದೆ ಅಲ್ವಾ ಸರ್?
ಅನಧಿಕೃತ ಪಾಕೆಟ್ ಬರ್ತದೆ.
ಆಯ್ತು ಸರಿ, ಅವರಿಗೆ ರಾಜಕೀಯ ಪಕ್ಷದ ಅಥವಾ ಯಾರ MLA ಲೋಕಲ್ ಅವ್ರ ಬೆಂಬಲ ಇದೆಯಾ?
ಅನಧಿಕೃತವಾಗಿ ಲಾಭ ಬರ್ತಾ. ಹಾ, ನನಗೆ ಗೊತ್ತಿಲ್ಲ ಸರ್ ಯಾರು ಬೆಂಬಲ ಇದೆ. ಇವಾಗ ಸರ್ಕಾರ ಯಾರಾದರೂ ಅದನ್ನ ಮುಂದೆ ನಿಂತ್ಕೊಂಡ್ಬಿಟ್ಟು ಅದನ್ನ ತನಿಖೆಗೆ ಆದೇಶ ಮಾಡ್ಬೇಕು.
ಯಾಕಂದ್ರೆ ಯಾರಕ್ಕೂ ಇಲ್ಲದೆ ಅಧಿಕಾರಿಗಳು ಹಂಗೆ
ಹಾ ಸರ್, ಇವಾಗ ಹೇಳ್ತಾ ಇದ್ದೀನಲ್ಲ ಸರ್, ಜಾತಿ ಸಪೋರ್ಟ್ ಇಂದ ಯಾರೋ ಒಬ್ಬೊಬ್ರು ಅಧಿಕಾರಿಗೆ ಒಂದೊಂದು ಮಿನಿಸ್ಟರ್ ಸಪೋರ್ಟ್ ಇರ್ತಾನೆ, ಏನ್ ಮಾಡ್ತಾರೆ ಮಾಡ್ಕೊಂಡ್ಲೆ ಅನ್ನೋ ರೀತಿನಲ್ಲಿ ಆಗ್ಬಿಟ್ರೆ ಇನ್ನು ವ್ಯವಸ್ಥೆ ಎಲ್ಲ ಏನಕ್ಕೆ ಬೇಕು?
ನಿಮ್ಮ ಸಾರ್ವಜನಿಕರು ಮಾಮೂಲಿ ಜಾತಿ ಅನ್ನೋರು ಏನ್ ಮಾಡ್ಬೇಕು ಅಂತ ನಿಮ್ಮ.
ಹಾ, ಮಾಮೂಲಿ ಜಾತಿಯವ್ರು ಏನ್ ಮಾಡ್ಬೇಕು ಅನ್ನೋದು.